ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ಇನ್ನೊಂದು ಹೀರೆಕಾಯಿ ಬೆಳೆಯ ವಿಡಿಯೋಗೆ ಹೋಗೋಣ ಇವತ್ತು. ಸೊ ಬೀಜ ನಾಟಿ ಮಾಡಿದ್ದಾಗಿಂದ ಇಲ್ಲಿವರೆಗೂ ಎಷ್ಟು ದಿನ ಆಗಿದೆಯಪ್ಪ ಅಂತ ಹೇಳಿದ್ರೆ ಒಂದು 58 ದಿನ ಏನೋ ಆಗಿರ್ಬೋದೇನೋ. ಸೊ 58 ದಿನ ಅಂತ ಹೇಳಿದ್ರೆ ನಂದು ಕಾಯಿ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದ್ದು 10ನೇ ತಾರೀಕು ಸ್ಟಾರ್ಟ್ ಆಯಿತು. 10ನೇ ತಾರೀಕಿಂದ ಇವಾಗ 25 ಅಂತ ಹೇಳಿದ್ರೆ ಸುಮಾರು 15 ದಿವಸದಿಂದ ಹೀರೆಕಾಯಿ ಕೊಯ್ತಾ ಇದ್ದೀನಿ. ಇನ್ನು ಕಾಯಿ ಕ್ವಾಲಿಟಿ ಉದ್ದ ಎಲ್ಲ ನೋಡೋದಾದರೆ ನೀವೇ ಗಮನಿಸ್ಬೋದು ಯಾವ ರೀತಿ ಯಪ್ಪ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದು ನಾವಿ ತಳಿ, ನಾವಿ F1 ಅನ್ನೋ ತಳಿ. ಸೊ ನಾಗ ಹಾಕಿದರೆ ಇನ್ನೂ ಉದ್ದ ಬರ್ತದೆ ಅಂತ ಹೇಳ್ಬಿಟ್ಟು ನಾವಿ ಚೂಸ್ ಮಾಡ್ಕೊಂಡ್ರಿ, ಕಂಪ್ನಿಗಳಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಉದ್ದ ಜಾಸ್ತಿ ಇರ್ತದೆ ನಾಗ. ಸೊ ಅದು ನಾವಿ ಆದರೆ ಸ್ವಲ್ಪ ಶಾರ್ಟಾಗಿ, ಶಾರ್ಟ್ ಅಂತ ಹೇಳಿದ್ರೆ ಏನಿಲ್ಲ, ಇದು ಒಂದೊಂದು ಕ್ರೇಟ್ಗಳಿಗೆ ಇಡ್ಸಲ್ಲ, 20% ಉದ್ದ ಬರ್ತದೆ, ಇನ್ನು 80% ಕರೆಕ್ಟಾಗಿ ಕ್ರೇಟ್ಗಳಿಗೆಲ್ಲ ಅಡ್ಜಸ್ಟ್ ಆಗುತ್ತೆ. ಸೊ ಇದು ನಾವಿ, ಈಸ್ಟ್ ವೆಸ್ಟ್ ನಾವಿ ತಳಿ ಸ್ನೇಹಿತರೆ. ಇನ್ನು ಕ್ವಾಲಿಟಿ ಎಲ್ಲ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಕಾಯಿ ಹಾರ್ವೆಸ್ಟಿಂಗ್ ಮಾಡಿಬಿಟ್ಟಿದ್ದೆ ಬೆಳಿಗ್ಗೆ. ಸೊ ಇವಾಗ ಸಂಜೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೆ. ಸೊ ಅದಕ್ಕೆ ಮಾಡ್ತಿದ್ದೀನಿ ಸ್ನೇಹಿತರೆ. ಇನ್ನು ಗಿಡ ನೋಡೋದಾದರೆ ನೋಡ್ತಿರ್ಬೋದು ಯಾವ ರೀತಿ ಆಗಿದೆಯಪ್ಪ ಅಂತ ಹೇಳ್ಬಿಟ್ಟು. ಯಾಕಪ್ಪ ಅಂತ ಹೇಳಿದ್ರೆ ನನಗೆ ಹುಷಾರಿಲ್ದಿರ ಒಂದು ಕೆಲವೊಂದು ದಿನ ನಾನು ತೋಟದ ಕಡೆ ಹೋಗಲಿಲ್ಲ. ಸ್ವಲ್ಪ ಸ್ಪ್ರೇಗಳು ಗೊಬ್ಬರಗಳು ವಿಚಾರದಲ್ಲಿ ಸ್ವಲ್ಪ ಏರ್ಪೇರಾಗಿದೆ. ಸೊ ಆದ ಕಾರಣ ಇವಾಗ ಬಂದಿದ್ದೀನಿ, ಒಂದು ಸ್ವಲ್ಪ ಚೆನ್ನಾಗಿ ಅದಕ್ಕೇನು ಕೊಡಬೇಕು ಕೊಡೋಣ. ಆಮೇಲೆ ಒಂದು 3 ದಿನ ಕರೆಂಟ್ ಇಲ್ದಿರ ಫುಲ್ಲು ಒಣಗೋಗಿತ್ತಲ್ಲ ಗಿಡ. ಸೊ ನಿಮ್ಮ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಾಗಿತ್ತು ಹೀರೆಕಾಯ್ದು. ಸೊ ಗಿಡ ಎಲ್ಲ ಒಣಗೋಗಿ ಬಾಡ್ಕೊಂಡಿತ್ತು. ಸೊ ಅದಾದಮೇಲೆ ಸ್ವಲ್ಪ ಎಲೆಗಳೆಲ್ಲ ಒಣಗಿರೋದೆಲ್ಲ ಬಂದು ಸ್ವಲ್ಪ ತರಗೆಲೆ ಥರ ಆಗೋಗಿತ್ತು. ಸೊ ಅದಾದಮೇಲೆ ಒಂದು ಸ್ವಲ್ಪ ಗೊಬ್ಬರ ಔಷಧಿ ಮೇಂಟೈನ್ ಮಾಡಿಸಿ ಇಷ್ಟು ಮಾತ್ರ ಗಿಡ ಇಟ್ಕೊಂಡಿದ್ದೀನಿ. ಬಟ್ ಅಲ್ಲಿಗೂ ಏನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಡೌನಿ ಬಿದ್ದೈತೆ, ಮತ್ತು ಪೌಡರಿ ಮಿಲ್ಡೋ ಇದೆ, ಮತ್ತು ಲೀಫ್ ಮೈನರ್ ಇದೆ. ಸೊ ನಮ್ಮ ಪ್ರೀವಿಯಸ್ ವೀಡಿಯೋಸ್ಗಳಲ್ಲೆಲ್ಲ ನೀವು ನೋಡಿದರೆ ನಮ್ಮ ತೋಟಗಳಲ್ಲಿ ನೋಡ್ತಿರ್ಬೋದು, ಒಂದೊಂದು ಕಾಯಿ ಬಂದು ಒಂದೂವರೆ ಅಡಿ ಮೇಲೇ ಬರ್ತದೆ, 1.5 ಅಡಿ 2 ಅಡಿ ಬರ್ತದೆ ಕಾಯಿಗಳು, ಒಂದೊಂದು ನನ್ನ ಕೈ ಉದ್ದ ಬರ್ತದೆ. ಸೊ ಆಮೇಲೆ ನೀವು ಹಳೆ ವಿಡಿಯೋಗಳಲ್ಲಿ ನೋಡಿದರೆ ಗೊತ್ತಾಗಿರ್ತದೆ, ರಂಗೋಲಿಗೆ ಎಲ್ಲ ಬಿಡ್ತಾ ಇರಲಿಲ್ಲ ಅಷ್ಟೊಂದು. ಬಟ್ ಅದೇ ಹೇಳಿದ್ನಲ್ಲ, ಹೆಲ್ತ್ ಇಶ್ಯೂ ಆಗಿದ್ದರಿಂದ ನಾನು ಆ ಕಡೆ ಹೋಗಲಿಲ್ಲ. ಸೊ ನೋಡಿ ಇವಾಗ ರೋಗ ಡೌನಿ ಸ್ವಲ್ಪ ಇದೆ, ಪೌಡರಿ ಮಿಲ್ಡೋ ಇದೆ, ರಂಗೋಲಿ ಸ್ವಲ್ಪ ಇದೆ, ಮತ್ತು ಪಿಂದೆಗಳು ಒಂದು ಸ್ವಲ್ಪ, ಅಂದರೆ ಪಿಂದೆಗಳು ಗೊತ್ತಲ್ವಾ, ಚಿಕ್ಕ ಚಿಕ್ಕದಾಗಿರೋ ಕಾಯಿಗಳು ಒಂದು ಸ್ವಲ್ಪ ಒಣಗ್ದಂಗೆ ಹಳದಿ ಬಣ್ಣ ಆಗಿ ಒಣಗ್ದಂಗೆ ಆಗೋಗ್ಬಿಡ್ತದೆ. ಸೊ ಅಂಥದ್ದೆಲ್ಲ ತೊಂದರೆಗಳು ಇವಾಗ ಇದರಲ್ಲಿ ಕಾಣಿಸ್ತಾ ಇದೆ. ಸೊ ಇನ್ನು ಅದಕ್ಕೆಲ್ಲ ಏನೇನಪ್ಪ ಮಾಡಬೇಕು ಅಂತ ನಿಮಗೆ ಗೊತ್ತೇ ಇರುತ್ತೆ. ಸೊ ಮೈನು ಡೌನಿಗೆ ಕ್ಯಾಬ್ರಿಯೋ ಟಾಪ್ ಮಾಡ್ಕೊಳ್ತೀರಿ. ಸೊ ಅದಾದಮೇಲೆ ಬೂದಿ ರೋಗಕ್ಕೆ ಗೊತ್ತಲ್ಲ, ಅಮಿಸ್ಟಾರ್ ಟಾಪ್ ಮಾಡ್ಕೊತೀರಿ. ಇನ್ನು ಅದನ್ನು ಬಿಟ್ಟರೆ ಜಾಂಪ್ರೋ ಅಂತಿದೆ, ಸೊ ಅದನ್ನು ಮಾಡ್ಕೋಬೋದು. ಆಮೇಲೆ ಇನ್ನು ಊಜಿಗಳೇನು ತೊಂದರೆನೇ ಇಲ್ಲ ಸ್ನೇಹಿತರೆ, ಕ್ಲೀನಾಗಿದೆ. ಊಜಿಗೆ ಆಗಾಗ ಸ್ವಲ್ಪ ಕಿಂಗ್ ಡ್ಯಾಕ್ಸು ಕಾರ್ಟಾಪ್ ಹೈಡ್ರೋಕ್ಲೋರೈಡ್, ಅಂದರೆ king tax 1 ml, cartap hydrochloride 1 gram ಹಾಕ್ಕೊಂಡು ಸ್ಪ್ರೇ ಮಾಡ್ಕೊತಾ ಇದ್ದೆ. ಸೊ ಹತೋಟಿಯಲ್ಲಿದೆ. ಸೊ ಇನ್ನೂ ಸ್ವಲ್ಪ ಏನಾದರೂ ಜಾಸ್ತಿ ತೊಂದರೆ ಇದ್ದರೆ ಅಲಿಕಾ ಅಂತ ಇರುತ್ತಲ್ವ, ಸೊ ಅದನ್ನು ಸ್ಪ್ರೇ ಮಾಡಿದ್ರೆ ಅದರಲ್ಲಿ ಲ್ಯಾಂಬ್ಡಾ ಇದೆ ಮತ್ತು ಥಯಾಮೆಥೆಕ್ಸಮ್ ಇದೆ. ಸೊ ಇವೆರಡು ಕಾಂಬಿನೇಷನ್ ಇರೋದ್ರಿಂದ ಸ್ವಲ್ಪ ಈ ಸೊಳ್ಳೆಗಳು, ತ್ರಿಪ್ಸು ಅಂಥವೆಲ್ಲ ಕಂಟ್ರೋಲ್ ಆಗಿ ಆಮೇಲೆ ಸ್ಮೆಲ್ಲಿಗೆ ಊಜಿಗಳು ದೂರ ಇರ್ತವೆ ಅಂತ ನನ್ನ ಅನಿಸಿಕೆ ಸ್ನೇಹಿತರೆ. ಸೊ ಇನ್ನು ಕಾಯಿ ಕ್ವಾಲಿಟಿ ಎಲ್ಲ ನೀವೇ ಗಮನಿಸಿ ಯಾವ ರೀತಿ ಇದೆ ಅಂತ. ಬೆಳಗ್ಗೆ ಎಲ್ಲ ಹಾರ್ವೆಸ್ಟ್ ಮಾಡಿದೆ. ಸೊ ಇವಾಗ ಇನ್ನು ನಾಳೆಗೆ ಕಂಪ್ನಿಗೆ ಹಾರ್ವೆಸ್ಟ್ ಮಾಡಬೇಕಲ್ಲ, ಸೊ ದಿನ ಹಾರ್ವೆಸ್ಟ್ ಮಾಡ್ತಾಯಿರ್ತೀನಿ. ದೊಡ್ಡ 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 ದೊಡ್ಡದಾಗಿ ಆಯ್ತಾ ಇರೋದು. ಸೊ ಸುಮಾರು 15 ದಿವಸದಿಂದ ಹಾರ್ವೆಸ್ಟ್ ಮಾಡಿರೋದು ಎಷ್ಟಪ್ಪ ಆಗಿದೆ ಅಂತ ಹೇಳಿದ್ರೆ ಒಂದು 2.5 ಟನ್ನಷ್ಟು ಕಾಯಿ ಇಲ್ಲಿವರೆಗೂ ಹಾರ್ವೆಸ್ಟ್ ಮಾಡಿದ್ದೀನಿ 15 ದಿವಸದಿಂದ. ಸೊ ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಪ್ರೈಸುಗಳ ವಿಚಾರಕ್ಕೆ ಬಂದಾಗ ಸ್ಟಾರ್ಟಿಂಗ್ ಫಸ್ಟ್ ದಿನ ಹಾರ್ವೆಸ್ಟ್ ಮಾಡಿದಾಗ 35 ರೂಪಾಯಿ ಇತ್ತು. ಆಮೇಲೆ ಒಂದು 2 ದಿನ 3 ದಿನ ಹಾರ್ವೆಸ್ಟಿಂಗಲ್ಲಿ 35 ರೂಪಾಯಿ ಇತ್ತು. ಆಮೇಲೆ ದಿನೇ ದಿನೇ 24, 25 ಈ ಥರ ಒಂದೆರಡು ದಿನ ಆಯಿತು. ಅದಾದ ನಂತರ 18ಕ್ಕೆ ಬಂತು. ಇವಾಗ 15 ರೂಪಾಯಿ ಪ್ರೆಸೆಂಟ್ ಮಾರ್ಕೆಟಿಂಗ್ ನಡೀತಾ ಇದೆ ಕಂಪ್ನಿಗಳೆಲ್ಲ ಸ್ನೇಹಿತರೆ. ಕಾಯೆಲ್ಲ ತುಂಬಾ ಚೆನ್ನಾಗಿ ಕ್ವಾಲಿಟಿ ಎಲ್ಲ ಇದೆ. ಬಟ್ ಏನಂತ ಹೇಳಿದ್ರೆ ರೇಟ್ಗಳು ತಾನೇ ಇಲ್ಲ, ಏನು ಮಾಡೋದು ಗೊತ್ತಾಗ್ತಾಯಿಲ್ಲ. ಉದ್ದ ನೋಡಿ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು ನೀಟಾಗಿ ಮಾಡ್ತಾಯಿದ್ದೆ. ಏನು ಮಾಡೋಣ, ಹೆಚ್ಚು ಕಡಿಮೆ ಆದರೆ ಏನು ಮಾಡೋಕ್ಕಾಗಲ್ಲ. ಮೊನ್ನೆ ಗಿಡ ಒಣಗಿದ್ದು ಪ್ಲಸ್ ಔಷಧಿಗಳು ಮೇಂಟೈನ್ ಮಾಡಲಿಲ್ಲ. ಸೊ ಇನ್ನು ಹೊಸ ಚಿಗುರುಗಳು ಏನೇನು ಬರ್ತದೋ ಅದಕ್ಕೆ ನೀಟಾಗಿ ಸ್ವಲ್ಪ ಗೊಬ್ಬರ ಔಷಧಿ ಕೊಟ್ಟು ಮೇಂಟೈನ್ ಮಾಡಿ ಇರೋ ಕಾಯಿನ ಇನ್ನಷ್ಟು ಬರೋದನ್ನು ಕೊಯ್ದು ಹಾಕೋಣ ಅಂತ ಸುಮ್ಮನೆ ಆಗಿದ್ದೀನಿ ಇವಾಗ. ನೋಡಿ ಇಷ್ಟು ಮಾತ್ರ ಇದೆ. ಸೊ ಇನ್ನು ಇದನ್ನು ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ ಇದಕ್ಕೆ ಗೊಬ್ಬರಗಳು ಬಂದು ಇನ್ನು ಕಾಯಿ ಬಲಿಯೋದಕ್ಕೆ ಯಾವುದೂ ಕೊಟ್ಟೇ ಇರಲಿಲ್ಲ. ಸೊ ಒಂದು ಮೂಟೆ ಇದು ಎತ್ಕೊಂಬಂದೆ, CNB ಅಂದರೆ ಬೋರೋನೇಟೆಡ್ ಕ್ಯಾಲ್ಶಿಯಂ ನೈಟ್ರೇಟ್ ಅಂತಾರೆ, ಇಲ್ಲ ಕ್ಯಾಲ್ಶಿಯಂ ನೈಟ್ರೇಟ್ ವಿತ್ ಬೋರಾನ್ ಅಂತಾರೆ. ಸೊ ಅದನ್ನು ತಗೊಂಬಂದಿದ್ದೀನಿ. ಸೊ ಅದನ್ನು ಬಿಟ್ಟಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ಕಾಯೆಲ್ಲ ಸ್ವಲ್ಪ ಉದ್ದ ಬರ್ತದೆ. ನಂತರ ಈ ಪಿಂದೆಗಳು ಮಿಡಿಗಳು ಹೋಗೋದು ಒಂದು ಸ್ವಲ್ಪ ಕಂಟ್ರೋಲಿಗೆ ಬರ್ತದೆ, ಪಿಂದೆಗಳು ಒಣಗ್ದಂಗೆ ಆಗೋದೆಲ್ಲ. ಸೊ ಬೋರಾನ್ ಕಂಟೆಂಟ್ ಇರೋದ್ರಿಂದ. ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಅದೇ ಕಾಯಿ ಒಂದು ಸ್ವಲ್ಪ ಲೆಂತು ಗಿಂತು ನೀಟಾಗಿ ಸ್ಟ್ರೈಟಾಗಿ ಬರ್ತದೆ ಅಂತ. ಸೊ ಅದನ್ನು ಯೂಸ್ ಮಾಡ್ಕೊತೀರಿ, ಕ್ಯಾಲ್ಶಿಯಂ ನೈಟ್ರೇಟ್ ವಿತ್ ಬೋರಾನ್. ಇನ್ನು ಅದನ್ನು ಹೊರತುಪಡಿಸಿದ್ರೆ ಇನ್ನೇನಪ್ಪ ಅಂತ ಹೇಳಿದ್ರೆ ಲಘು ಪೋಷಕಾಂಶ ಒಂದು ಸ್ವಲ್ಪ ಮಿಕ್ಸ್ಚರ್ ಕೊಡಬೇಕಾಗುತ್ತೆ. ಸೊ ಫಸ್ಟು ಒಂದಿನ ಕೊಟ್ಟಿರೋದೇ, ನಾನು ಮತ್ತೆ ಲಘು ಪೋಷಕಾಂಶ ಅನ್ನೋದೇ ಕೊಡೋಕ್ಕಾಗಲಿಲ್ಲ. ಸೊ ತೊಗೊಂಬರ್ಬೇಕು ಇವಾಗ, ತೊಗೊಂಬಂದು ಕೊಡಬೇಕು. ಆಮೇಲೆ ಅದು ಕೊಟ್ಟರೆ ಏನಾಗುತ್ತೆ, ಅದರಲ್ಲಿ ಗೊತ್ತಲ್ವ ನಿಮ್ಗೇನೇನು ಕಂಟೆಂಟ್ ಇರುತ್ತೆ ಅಂತ, ಐರನ್ನು, ಮೆಗ್ನೀಷಿಯಮ್ಮು, ಮ್ಯಾಂಗ್ನೀಸು, ಕಾಪರು, ಇನ್ನೊಂದು ಮತ್ತೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಇರ್ತದೆ. ಸೊ ಅದು ಈ ಗಿಡಕ್ಕೆ, ಹೀರೆ ಗಿಡಕ್ಕೆ ತುಂಬಾ ಪ್ರಮುಖವಾಗಿರೋದು. ಸೊ ಅದನ್ನು ಕೊಡಬೇಕು. ಕೊಟ್ಟರೆ ಇನ್ನು ಬರುವಂಥ ಬಳ್ಳಿಗಳಲ್ಲಿ ಬರುವಂಥ ಕಾಯೆಲ್ಲ ಏನೂ ಡ್ರಾಪ್ ಆಗದಿರೋ ನೀಟಾಗಿ ಬರುತ್ತೆ. ಸೊ ಅದನ್ನು ತಂದು ಕೊಡ್ತೀನಿ. ಸೊ ಇನ್ಯಾರು ಏನೇನು ಬೆಳೆಗಳು ಹಾಕಿದ್ದೀರಾ ಕಾಮೆಂಟ್ ಮಾಡಿರಿ. ಯಾಕೆ ವಿಡಿಯೋಗಳು ಜಾಸ್ತಿ ನೋಡ್ತಾ ಇಲ್ಲ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ವಿಡಿಯೋಸು ತುಂಬಾ ನಿಮಗೆ ಇನ್ಫಾರ್ಮೇಟಿವ್ ಆಗಿ ಕೊಟ್ರೇನು ನೀವು ಯಾರು ನನ್ನ ಅಕ್ಸೆಪ್ಟ್ ಮಾಡ್ಕೊತಾ ಇಲ್ಲ ಕನ್ನಡದಲ್ಲಿ. ತುಂಬ ಜನ ತೆಲುಗು ಅಲ್ಲಿ ಮಾಡಿರಿ, ಹಿಂದಿನಲ್ಲಿ ಮಾಡಿರಿ ಅಂತೆಲ್ಲ ಹೇಳ್ತಾ ಇದ್ದಾರೆ, ಮತ್ತು ತಮಿಳಲ್ಲಿ ಮಾಡಿರಿ ಅಂತ ಹೇಳ್ತಿದ್ದಾರೆ. ಸೊ ಇದೆಲ್ಲ ಒಂದು ಸ್ವಲ್ಪ ಮಾತಾಡೋಕ್ಕೆ ಬರುವಂಥ ಲ್ಯಾಂಗ್ವೇಜಸ್ಸೇ. ಬಟ್ ಏನಂತ ಹೇಳಿದ್ರೆ ನಾವು ಕನ್ನಡದಲ್ಲಿ, ನಾವು ಕರ್ನಾಟಕದಲ್ಲಿದ್ದು ಬೇರೆ ಲ್ಯಾಂಗ್ವೇಜಲ್ಲಿ ನಾವು ಚಾನಲ್ಸ್ ಮಾಡಿದಾಗ ಅದಕ್ಕೆ ಒಂದು ಬೆಲೆ ಇಲ್ಲದೆ ಇರಲ್ಲ ಅಂತ ಹೇಳ್ಬಿಟ್ಟು ನಾನು ಕನ್ನಡದಲ್ಲೇ ಮಾಡ್ತಾಯಿರೋದು ಆದಷ್ಟು. ನೀವು ಸಪೋರ್ಟ್ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನು ಮಾಡೋಕ್ಕೂ ಆಗಲ್ಲ. ಸೊ ನೋಡಿದಷ್ಟು ದಿನ ನೋಡೋದು, ಏನೂ ಆಗಲಿಲ್ಲ ಸಪೋರ್ಟು ನೀವು ಕೊಡಲಿಲ್ಲ ಅಂದರೆ ನಾನು ವೀಡಿಯೋ ಮಾಡೋದೇ ನಿಲ್ಲಿಸ್ಬಿಡ್ತೀನಿ ಸುಮ್ಮನೆ ಯಾಕೆ.
ಇನ್ನು ನೋಡಿ, ಇದೆಲ್ಲ ಬೆಳಗ್ಗೆ ಕೊಯ್ದಿರೋದು ಇಷ್ಟು ಮಾತ್ರ ಐತೆ. ಇನ್ನು ಅದೇ ನಿಮಗೆ ಮಿಡಿ ಒಣಗೋದು ಅದೆಲ್ಲ ಇವಾಗ ತೋರಿಸ್ತೀನಿ ಯಾವ ರೀತಿ ಒಣಗಿರ್ತದೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕು. ಮತ್ತು ಈ ಕಾಯಿ ಬುಡ್ಡೆ ಬರ್ತದೆ. ಬುಡ್ಡೆ ಅಂತ ಹೇಳಿದ್ರೆ ಉದ್ದಕ್ಕೆ ಬಂದಿರ್ತದೆ ಕಾಯಿ, ಕೆಳಗಡೆ ಮಾತ್ರ ಬುಡ್ಡೆ ಥರ ಬಂದುಬಿಟ್ಟಿರ್ತದೆ, ಅಂದರೆ ದಪ್ಪ ಥರ. ನೋಡಿ, ಇದು ಮಿಡಿ ಒಣಗೋದಂದರೆ ನೋಡಿ ಈ ರೀತಿಯಲ್ಲಿರ್ತದೆ. ಸೊ ಈ ರೀತಿಯಲ್ಲಿ ಜಾಸ್ತಿ ಕಾಯಿ ಒಣಗ್ಕೊಂಡಾಗ ಏನಾಗುತ್ತೆ, ಅದು ಇಳುವರಿ ಮೇಲೆ ಹೊಡೆತ ಬೀಳುತ್ತೆ. ಆದ ಕಾರಣ ಇದು ಈ ರೀತಿ ಆಗಬಾರ್ದು ಅಂತ ಹೇಳಿದ್ರೆ ಆಗಾಗ ಸ್ವಲ್ಪ ಬೋರಾನು, ಅದೇ ಕ್ಯಾಲ್ಶಿಯಂ ನೈಟ್ರೇಟ್ ಬೋರಾನು, ಅದರ ಜೊತೆಗೆ ಒಂದು ಸರ್ತಿ ಲಘು ಪೋಷಕಾಂಶಗಳು ಕೊಟ್ಕೊಂಡ್ರೆ ತುಂಬ ಉತ್ತಮವಾದ ರಿಸಲ್ಟ್ ಬರುತ್ತೆ. ಇನ್ನು ಕಾಯಿ ದಪ್ಪ ಬೇಕು ಅಂತ ಹೇಳಿದ್ರೆ ನೀವು ಬೇಕಾದರೆ 13-0-45 ಇದೆಯಲ್ಲ, 13-0-45, ಸೊ ಅದನ್ನು ಕೊಟ್ಕೋಬೋದು. ಸೊ ಇನ್ನೂ ಚೆನ್ನಾಗಿ ದಪ್ಪ ಬೇಕು ಅಂತ ಹೇಳಿದ್ರೆ 52-34, 52-34, 32-54 ಬರೋದು. ಸೊ ಅದು ಬೂಸ್ಟ್ ಬರ್ತದಲ್ಲ, ಸೊ ಅದನ್ನು ಬಳಕೆ ಮಾಡ್ಕೋದು. 52-34 ಅದಾದರೂ ಬಳಕೆ ಮಾಡ್ಕೋಬೋದು. ಅದನ್ನು ಹೊರತುಪಡಿಸಿ ಸ್ಪ್ರೇಸು ಮೈನು ಬೂದಿ ರೋಗ, ಡೌನಿ, ಎಲ್ಲೋ ಸ್ಪಾಟು. ಎಲ್ಲೋ ಸ್ಪಾಟು ಜಾಸ್ತಿ ಇದ್ದರೆ ನೀವು ರೋಕೋ ಯೂಸ್ ಮಾಡ್ಕೊಂಡೋದು ಉತ್ತಮ. ರೋಕೋ ಯೂಸ್ ಮಾಡಿಕೊಂಡ್ರೆ ಖಂಡಿತ ಕಂಟ್ರೋಲಲ್ಲಿರ್ತದೆ. ಇನ್ನು ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಈ ಸೊಳ್ಳೆಗಳು ಪಳ್ಳೆಗಳು, ಥ್ರಿಪ್ಸ್ ಒಂದು ಸ್ವಲ್ಪ ಬೀಳ್ತದೆ, ಅದರ ಜೊತೆಗೆ ಊಜಿ ಸ್ವಲ್ಪ ಅಷ್ಟೇ. ಈ ಹೀರೆಕಾಯಿ ಬೆಳೆಯಲ್ಲಿ ಪ್ರಮುಖವಾಗಿ ಬರುವಂಥ ತೊಂದರೆಗಳು ಇದೊಂದೇ. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಡಬೇಕು, ಊಜಿನ ಸೊಳ್ಳೆಗಳನ್ನ ಥ್ರಿಪ್ಸ್ನ ಕಂಟ್ರೋಲ್ ಮಾಡ್ಕೊಬೇಕು, ಆಮೇಲೆ ಪಿಂದೆಗಳು ಡ್ರಾಪ್ ಆಗೋದನ್ನು ಕಂಟ್ರೋಲ್ ಮಾಡ್ಕೊಬೇಕು, ಲಘು ಪೋಷಕಾಂಶಗಳು ಕೊಟ್ಕೊಂಡು ನೋಡ್ಕೊಬೇಕು. ಸೊ ಇದಿಷ್ಟು ಒಂದು ಮಾಹಿತಿ. ತುಂಬ ದಿನದಿಂದ ವಿಡಿಯೋ ಮಾಡಿರಲಿಲ್ಲ ಹೀರೆಕಾಯಿದು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆದಾಗಿಂದ, ಅದಕ್ಕೆ ಇವತ್ತು ಮಾಡಿದೆ. ಹೋಪ್ ಈ ಮಾಹಿತಿ ನನಗನ್ಸಿದ ಮಟ್ಟಿಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಇದು ನೋಡಿ ನಾಗ ತಳಿ, ಇದು ನಮ್ಮ ಅಂಕಲ್ ಅವ್ರದ್ದು ಪಕ್ಕದಲ್ಲಿರೋದು. ಇದು ನಮ್ಮದಕ್ಕಿಂತ ಒಂದು 20 ದಿವಸ ಏನೋ ಮುಂಚೆ ಕಾಯಿ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇನ್ನು ನಮ್ಮ ಚಪ್ರ ನೋಡಿ, ಮೇಲ್ಗಡೆ ನೋಡೋದಾದರೆ ಗಿಡ ಯಾವ ರೀತಿ ಕವರ್ ಆಗಿದೆ ಅಂತ ಮೇಲಿಂದ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಲ್ಲಿದೆ. ಸೊ ಇದನ್ನು ಇದೇ ರೀತಿ ನೀಟಾಗಿ ಮೇಂಟೈನ್ ಮಾಡಿಕೊಂಡ್ರೆ ಇನ್ನಷ್ಟು ದಿನ ಚೆನ್ನಾಗಿ ಕಾಯಿ ಕೊಯ್ಲು ಮಾಡ್ಕೋಬೋದು ಅನ್ನೋದು ನಮ್ಮ ಕಡೆಯಿಂದ ಒಂದು ಮಾಹಿತಿ. ಸೊ ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ.